Good morning, friends. In the previous last Saturday class, I was saying about relative pronouns and corresponding sentences I have told in the previous class. Of course, relative pronouns are under compound relative pronouns. As you know that I have already told everything in the previous class. I believe you must have seen basic words like that or which, whose and what, and corresponding examples I have told and I have shown them in my slides in the previous classes. But today, as I promised that today I started with the indefinite pronouns. That means in Kannada ಅನಿಶ್ಚಿತಾರ್ಥಕ ಸರ್ವನಾಮಗಳಾಗುತ್ತದೆ. ಅಂದರೆ ಕನ್ನಡದಲ್ಲಿ ಅನಿಶ್ಚಿತಾರ್ಥಕ ಸರ್ವನಾಮಗಳಂತಾಗುತ್ತೆ. ಅವುಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಇನ್ಡೆಫಿನೆಟ್ ಪ್ರೊನೌನ್ಸ್ ಅಂತ ಹೇಳ್ಬೇಕಾಗುತ್ತೆ. Actually, indefinite pronouns means words like some, many, few, everyone, all, both, one, another, nobody, somebody and other are considered as a indefinite pronouns. Of course, these words should be mentioned in any type of sentences, and these words are known as indefinite pronouns. In Kannada, I can say that ಪದಗಳಾದ some, many, few, everyone, all, both, one, any, anybody, nobody, somebody ಮತ್ತು ಮದರು ಅನ್ನೋದನ್ನ, ಸಾರಿ, ಅದರು ಅನ್ನೋದನ್ನ ನಾವು ಅನಿಶ್ಚಿತಾರ್ಥಕ ಪದ ಸರ್ವನಾಮಗಳಂತಾಗುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. That means in English I can say these indefinite pronouns have a combining or clubbing many people. In simple words, I can say these indefinite pronouns do not refer to any definite person. ಅಂದರೆ ಕನ್ನಡದಲ್ಲಿ ಇವುಗಳ, ಅಂದರೆ ಅನಿಶ್ಚಿತಾರ್ಥಕ ಸರ್ವನಾಮಗಳನ್ನ ನಾವು ಯಾವುದೇ ವ್ಯಕ್ತಿ ಅಥವಾ ವಸ್ತುವನ್ನು ಸೂಚಿಸಲಿಕ್ಕೆ ಆಗುವುದಿಲ್ಲ. ಅಂದರೆ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ವಸ್ತುವಿಗೆ ಹೇಳಲಿಕ್ಕಾಗಿ ಇವುಗಳನ್ನ ಉಪಯೋಗ ಮಾಡಬಾರ್ದು. Therefore, these words are considered and treated as Indefinite pronouns. If you consider them, they will be considered to treated as a definite pronouns. But today I am discussing about indefinite pronouns. Actually, these indefinite pronouns refer to persons or things in general. ಅಂದರೆ ಕನ್ನಡದಲ್ಲಿ ಇವುಗಳನ್ನು ನಾವು ಸಾಮಾನ್ಯ ರೀತಿಯಲ್ಲಿ ಎಲ್ಲ ವ್ಯಕ್ತಿಗಳಿಗೆ ಅಥವಾ ಎಲ್ಲ ವಸ್ತುಗಳಿಗೆ ಸೂಚಿಸಲಿಕ್ಕೆ ಹೇಳಬೇಕಾಗುತ್ತೆ ಅಂತ ಹೇಳ್ತೀನಿ. Corresponding examples of indefinite pronouns are given below. At the beginning, example number 1, that is some managers, some become managers. ಅಂದರೆ ಹಲವರು ಮ್ಯಾನೇಜರ್ ಆಗುತ್ತಾರೆ ಅಂತ ಆಗುತ್ತೆ. ಇಲ್ಲಿ ಸಮ್ಮು ಅಂದರೆ ಹಲವರು ಅಂತ ಆಗುತ್ತೆ. ನಂತರ ಮೆನಿ ಅಂತ ಸೆಕೆಂಡ್ ಎಕ್ಸಾಂಪಲ್ ಅಂದರೆ ಎಕ್ಸಾಂಪಲ್ 2 ಅಲ್ಲಿ ಹೇಳ್ತಾನೆ ಮೆನಿ ಅಟೆಂಡ್ ಮ್ಯಾರೇಜ್ ಅಂದರೆ ಕೆಲವರು ಮದುವೆಗೆ ಹಾಜರಾಗುತ್ತಾರೆ ಅಂತ ಆಗುತ್ತೆ. ನಿಮಗೆ ಗೊತ್ತಾಗಿರ್ಬೇಕು ಅಂದ್ಕೊಂಡಿದ್ದೀನಿ. ಯಾವುದೇ ವ್ಯಕ್ತಿಗೆ ಹೇಳ್ತಾ ಇಲ್ಲ, ಯಾವುದೇ ವಸ್ತು ಹೇಳ್ತಾ ಇಲ್ಲ, ಇದು ಸಾಮಾನ್ಯವಾಗಿ ಹೇಳ್ಬೇಕಾಗುತ್ತೆ. ಅದರಿಂದ ಇಂಥವುಗಳಿಗೆ ಇಂಗ್ಲೀಷಲ್ಲಿ ನಾವು ಇನ್ಡೆಫಿನೆಟ್ ಪ್ರೊನೌನ್ಸ್ ಅಂತ ಹೇಳ್ಬೇಕಾಗುತ್ತೆ. ಮುಂದೆ ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ. ಫ್ಯೂ ಲವ್ ಈಚ್ ಅದರ್ ಅಂದರೆ ಕೆಲವೇ ಕೆಲವರು ಒಬ್ಬರಿಗೊಬ್ಬರು ಪ್ರೀತಿಸ್ತಾರೆ ಅಂತಾಗುತ್ತೆ, ಅಥವಾ ಕೆಲವೇ ಕೆಲವರು ಒಬ್ಬರಿಗೊಬ್ಬರು ಪ್ರೀತಿಸ್ತಾರೆ ಅಂತ ಆಗುತ್ತೆ. ನಂತರ ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಎವ್ರಿಒನ್ ಸ್ಟಡಿ ವೆಲ್ ಅಂದರೆ ಪ್ರತಿಯೊಬ್ಬರು ಉತ್ತಮವಾಗಿ ಓದುತ್ತಾರೆ ಅಂತಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲ್ಲು ನಂಬರ್ 5 ನೋಡ್ಕೊಳ್ಳಿ, ಆಲ್ is well ಅಂದರೆ ಎಲ್ಲವೂ ಒಳ್ಳೆಯದಾಗುತ್ತದೆ, ಎಲ್ಲವೂ ಒಳ್ಳೆಯದಾಗುತ್ತದೆ ಅಂತ ಹೇಳ್ಬೋದು, ಅಥವಾ ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example, both are twins ಅಂದರೆ ಇಬ್ಬರು ಅವಳಿ ಜವಳಿ ಅಂತ ಆಗುತ್ತೆ. ಟ್ವಿನ್ಸ್ ಅಂದರೆ ಅವಳಿ ಜವಳಿ ಇರ್ತವಲ್ಲ ಹೇಳ್ಬೇಕಾಗುತ್ತೆ. ನಂತರ example number 7, one boy is intelligent ಅಂದರೆ ಒಬ್ಬ ಹುಡುಗ ಬುದ್ಧಿವಂತ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಗ್ರೂಪಲ್ಲಿ ಯಾವುದೋ ಒಬ್ಬ ಹುಡುಗನಿಗೆ ಹೇಳ್ಬೇಕಾದ್ರೆ ನಾವು ಹೇಳಬೇಕು one boy is intelligent ಅಂತ ಹೇಳೋಕ್ಕಾಗುತ್ತೆ. ನಂತರ example number 8, anyone can come, anyone come ಅಂದರೆ ಯಾರೋ ಒಬ್ಬರು ಬನ್ನಿ ಅನ್ಬೇಕಾಗುತ್ತೆ. ಅಂದರೆ ಸಮೂಹದಲ್ಲಿ ಅಥವಾ ಗುಂಪಿನಲ್ಲಿ ಯಾರಿಗಾದ್ರು ಒಬ್ರು ಹೇಳ್ಬೇಕಾದ್ರೆ ಎನಿ ಒನ್ ಕಮ್ ಅನ್ಬೇಕಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 9 ಹೇಳ್ತಾ ಇದ್ದೀನಿ, anyone can come, sorry anybody can come ಅಂದರೆ ಯಾರಾದರೂ ಮನೆಗೆ ಬರಬಹುದು ಅಂತಾಗುತ್ತೆ. ಇಲ್ಲಿ ಎನಿಬಡಿ ಅಂದರೆ ಯಾರಾದರೂ ಅಂತಾಗುತ್ತೆ. ಎನಿ ಒನ್ ಕಮ್ ಅಂದರೆ ಕೂಡ ಅರ್ಥ ಯಾರಾದರೂ ಅಂತಾಗುತ್ತೆ. ನಂತರ ಎಕ್ಸಾಂಪಲ್ಲು ನಂಬರ್ 10 ಹೇಳ್ತಾ ಇದ್ದೀನಿ, nobody knows about God ಅಂದರೆ ಯಾರಿಗೂ ದೇವರ ಬಗ್ಗೆ ಗೊತ್ತಿಲ್ಲ ಅಂತಾಗುತ್ತೆ. ನೋ ಬಡಿ ಅಂದರೆ ಯಾರಿಗೂ ಅಂತಾಗುತ್ತೆ. Of course we are going to next example in the next slide. That is example number 11. That is plants or other living things on the earth. ಅಂದರೆ ಕನ್ನಡದಲ್ಲಿ ಭೂಮಿ ಮೇಲೆ ಬೇರೆ ಜೀವ ಇರುವ ವಸ್ತುಗಳು, ಮರಗಳು ಅಂತ ಹೇಳೋಕ್ಕಾಗುತ್ತೆ.
ಇಲ್ಲಿ ಅದರು ಅಂದರೆ ಬೇರೆ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example are example number 2, that is few are non vegetarians. ಅಂದರೆ ಕೆಲವೇ ಕೆಲವು ಜನರು ಮಾಂಸಾಹಾರಿಗಳು ಅಂತ ಆಗುತ್ತೆ. ಇಲ್ಲಿ ಫ್ಯೂ ಅಂದರೆ ಕೆಲವೇ ಕೆಲವು ಅಂತ ಆಗುತ್ತೆ. Next example under 13th example number 13, that is all must be happy. ಅಂದರೆ ಕನ್ನಡದಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕಂತ ಹೇಳ್ತಾ ಇದೆ. Next example, that is example number 14, some struggle lead to life. Some struggle to lead life ಅನ್ಬೇಕು, ತಪ್ಪಾಗಿದೆ. ಸಮ್ಮು ಸ್ಟ್ರಗಲ್ ಲೀಡ್ ಸರಿ, some struggle lead to life ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ಜೀವನ ಸಾಗಿಸಲು ಕಷ್ಟಪಡ್ತಾರೆ ಅಂತಾಗುತ್ತೆ. ಇಲ್ಲಿ ಸ್ಟ್ರಗಲ್ ಅಂದರೆ ಕಷ್ಟಪಡ್ತಾರೆ ಅಂತಾಗುತ್ತೆ. ಸಮ್ಮು ಅಂದರೆ ತುಂಬ ಅಂತ ಹೇಳಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲು ಇಂಡೆಫಿನೆಟ್ ಪ್ರೊನೌನ್ಸನ್ನು ಇವತ್ತು ನಾನು ಹೇಳಿದ್ದೀನಿ. Corresponding examples of these indefinite pronouns I have given today. I believe you got them. Therefore, I am going to end up today. Yeah, as usual, by the next Saturday, I meet you with a new topic, that is dictionary of essential words. That means in Kannada, ಅವಶ್ಯಕತೆಗನುಗುಣವಾಗಿ ಶಬ್ದಗಳ ಸಂಗ್ರಹ ಅಂತಾಗುತ್ತೆ. ಇಲ್ಲಿ ಎಸೆನ್ಷಿಯಲ್ ವರ್ಡ್ಸ್ ಅಂದರೆ ಅವಶ್ಯಕತೆ ಅನುಗುಣವಾಗಿ ಅಂತಾಗುತ್ತೆ. ಡಿಕ್ಷನರಿ ಅಂದರೆ ಸಂಗ್ರಹ ಅಂತಾಗುತ್ತೆ. ವರ್ಡ್ಸ್ ಅಂದರೆ ಶಬ್ದಗಳು ಅಂತಾಗುತ್ತೆ. ಒಟ್ಟಿಗೆ ಹೇಳ್ಬೇಕಾದ್ರೆ ಅವಶ್ಯಕತೆ ಅನುಗುಣವಾಗಿ ಶಬ್ದಗಳ ಸಂಗ್ರಹಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಡಿಕ್ಷನರಿ ಆಫ್ ಎಸೆನ್ಷಿಯಲ್ ವರ್ಡ್ಗಳನ್ನು ಮುಂದಿನ ಸ್ಯಾಟರ್ಡೆ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ವಾಕ್ಯಗಳಲ್ಲಿ ಅವುಗಳನ್ನು ಉಪಯೋಗಿಸೋಣ ಅಂತ ಹೇಳ್ತಿದ್ದೀನಿ, ನೋಡ್ಕೊಳ್ಳಿ. ಅದರಿಂದ ಮುಂದಿನ ಭಾನುವಾರ, ಸಾರಿ, ಮುಂದಿನ ಸ್ಯಾಟರ್ಡೆ ಅಥವಾ ಶನಿವಾರ ನೋಡೋಣ ಅವುಗಳನ್ನ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿದರೆ ಬರುವಂಥ ಲಾಭಗಳನ್ನ ಮುಂದೆ ತೋರಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ದಿನಾಲು ಅಂದರೆ Monday to Friday we are going to learn about English words and corresponding English sentences every day without any compromise, without any wasting time. Of course, these words, English words and their sentences we are going to learn in Kannada without compromise, without any mercy. And obviously, every Saturday we are going to learn about something different, something new topic that will be discussed on Saturday. And obviously on Sunday, every Sunday we are going to learn Kannada Vyakarana in the morning and English grammar by evening. Therefore, I request you to subscribe my channel. Of course, I expect to request, I accept to and request you to watch complete. Then only you can become more intelligent with these words. I am going to say last word, that is Thank you much. Bye, take care, see you soon.